ಮೊಡವೆಯನ್ನು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ mane maddu. ನಮಸ್ತೆ ವೀಕ್ಷಕರೇ, yogavana betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ತಿಳಿಸ್ತಾ ಇರೋದು ಮೊಡವೆಗಳಿಗೆ ತುಂಬ ಸಿಂಪಲ್ ಆಗಿ ಹೇಗೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಅಂತ. ಸೊ ಮೊಡವೆಯನ್ನು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯ ಮನೆ ಮದ್ದನ್ನು ಮಾಡೋದ್ರಿಂದ ಬಹುಬೇಗ ನಿಮ್ಮ ಮೊಡವೆಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ ಮತ್ತು ಕಲೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋದು ಸಿಂಪಲ್, ಕೇವಲ ಒಂದು ಶ್ರೀಗಂಧ. ಈ ಶ್ರೀಗಂಧದ ಚಕ್ಕೆ ನೀವು ನೋಡಿರ್ತೀರ, ಮನೆಯಲ್ಲಿ ಶ್ರೀಗಂಧವನ್ನು ತೇಯ್ದು ಪೂಜೆಗಳಲ್ಲಿ ಬಳಸ್ತಿರ್ತೀರ. ಈ ಶ್ರೀಗಂಧದಿಂದ ನಿಮ್ಮ ಮೊಡವೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಸೊ ಇನ್ಮೇಲೆ ನಿಮ್ಮ ಎಲ್ಲರ ಮನೆಯಲ್ಲೂ ಈ ಶ್ರೀಗಂಧವನ್ನು ಬಳಸೋದು ಮತ್ತು ತಂದಿಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿ. ಸೊ ಈ ಶ್ರೀಗಂಧವನ್ನು ಸಿಂಪಲ್ ನಾವು ನೀರನ್ನು ಹಾಕಿ ತೇಯಬೇಕಾಗತ್ತೆ. ಈ ಶ್ರೀಗಂಧದ ಉಪಯೋಗಗಳೇನಂತ ಹೇಳಿದ್ರೆ, ಈ ಶ್ರೀಗಂಧವನ್ನು ನಾವು ಮನೆಯಲ್ಲಿ ಯಾವಾಗಲೂ ಇಟ್ಕೊಳ್ಬೇಕು. ನಮ್ಮ ಹಳೆಯ ಕಾಲಗಳಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಈ ಶ್ರೀಗಂಧ ಸಿಗ್ತಾ ಇತ್ತು. ಸೊ ಈ ರೀತಿ ನಾವು ಒಂದು ಕಲ್ಲು ಮತ್ತು ಶ್ರೀಗಂಧದ ಕಟ್ಟಿಗೆಯನ್ನು ಇಟ್ಕೊಂಡು ಪ್ರತಿನಿತ್ಯ ಇದನ್ನು ತೇಯ್ದು ಬಳಸ್ತಾ ಇರಬೇಕು. ಸೊ ಇದರಲ್ಲಿ ಯಾವ್ಯಾವ ರೀತಿ ಬಳಕೆ ಮಾಡ್ಬೋದು ಅಂದರೆ, ಈ ಶ್ರೀಗಂಧವನ್ನು ತೇಯ್ದು ಮೊಡವೆ ಇರ್ತಕ್ಕಂಥ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ಮೊಡವೆಗಳನ್ನು ನಿವಾರಣೆ ಮಾಡ್ಕೊಳ್ತೀರಾ. ಹಾಗೆ ಯಾರಿಗಾದರೂ ಅತಿಸಾರ ಭೇದಿ ಇದ್ದರೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ಅತಿಸಾರ ಭೇದಿ ಅಂದರೆ ತುಂಬಾ ಲೂಸ್ ಮೋಷನ್ ಆಗ್ತಿರತ್ತೆ, ರಕ್ತದ ಜೊತೆ ಮಲ ಹೋಗ್ತಾ ಇರತ್ತೆ, ಗೊಣ್ಣೆಯುಕ್ತ ಆಮದ ಜೊತೆ ಮಲ ಹೋಗ್ತಾ ಇರತ್ತೆ, ವಿಪರೀತ ಸುಸ್ತಾಗ್ತಿರ್ತಾರೆ ಆ ಒಂದು ಲೂಸ್ ಮೋಷನ್ ಆಗಿ. ಅಂಥವ್ರಿಗೆ ಈ ಶ್ರೀಗಂಧವನ್ನು ತೇಯ್ದು ಅವ್ರು ಕುಡಿಯೋ ನೀರಲ್ಲಿ ಹಾಕಿ ಕುಡಿಸಿದ್ರೆ ತಕ್ಷಣ ನಿಮಗೆ ಭೇದಿಯನ್ನು ನಿಲ್ಲಿಸ್ಬೋದು. ನೋಡಿ, ಒಂದು ಶ್ರೀಗಂಧ ಎಷ್ಟು ಉಪಯೋಗವಾಗುತ್ತೆ ಅಂತ, ಬಾಡಿ ಉಷ್ಣತೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಸಹಾಯ ಆಗುತ್ತೆ, ಮೊಡವೆ ನಿವಾರಣೆಗೆ ಸಹಾಯವಾಗುತ್ತೆ. ಜೊತೆಗೆ ಉರಿ, ನಿಮ್ಮಲ್ಲಿ ದೇಹದ ಉಷ್ಣತೆ ಹೆಚ್ಚಾಗಿ ಉರಿ ಇರ್ತಕ್ಕಂಥ ಜಾಗಕ್ಕೆ ಅಪ್ಲೈ ಮಾಡಿದ್ರೆ ತಣ್ಣನೆಯ ಅನುಭವವನ್ನು ಮಾಡ್ಕೊಳ್ಬೋದು ಶ್ರೀಗಂಧ. ಈ ರೀತಿ ಶ್ರೀಗಂಧವನ್ನು ತೇಯ್ದು ಅದರ ಒಂದು ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ. ಶ್ರೀಗಂಧ ರೆಡಿ ಇದೆ. ಈ ರೀತಿ ತೇಯ್ದರೆ ನಿಮಗೆ ಗಂಧ ಸಿಗುತ್ತೆ. ಸೊ ಈ ಗಂಧವನ್ನು ನಾವು ಫೇಸ್ ಪ್ಯಾಕಲ್ಲಿ ಮೊಡವೆ ಇರ್ತಕ್ಕಂಥ ಜಾಗಕ್ಕೆ ಅಪ್ಲೈ ಮಾಡಿದ್ರೆ ಮೊಡವೆಗಳು ನಿವಾರಣೆ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಅರಿಶಿಣದ ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ.
ಅರಿಶಿಣ ಪುಡಿ ಪ್ಯೂರಾಗಿದ್ದು ಅರಿಶಿಣ ಪುಡಿಯನ್ನು ಬಳಸ್ಬೋದು, ಅಥವಾ ಅರಿಶಿಣದ ಕೊಂಬನ್ನು ಕೂಡ ನೀವು ರಾತ್ರಿಯೇ ಹಾಲಲ್ಲಿ ನೆನೆಸಿಟ್ಕೊಳ್ಳಿ. ಬೆಳಗ್ಗೆ ಎದ್ದು ಈ ಶ್ರೀಗಂಧ ತೇಯ್ದ ಹಾಗೆ ಅದನ್ನು ಕೂಡ ತೇಯ್ದು ಎರಡನ್ನು ಮಿಶ್ರಣ ಮಾಡಿ ಇಟ್ಕೊಳ್ಬೋದು. ಅದು ಕೂಡ ತುಂಬ ಉತ್ತಮವಾಗಿ ಕೆಲಸ ಮಾಡುತ್ತೆ. ಅಥವಾ ಹಸಿ ಅರಿಶಿಣ ಸಿಕ್ಕರೆ ಡೈರೆಕ್ಟಾಗಿ ತೇಯ್ಬೋದು. ಒಣಗಿದ್ದ ಅರಿಶಿಣ ಇತ್ತಂದರೆ ನೀವು ಹಾಲಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ತೇಯೋದ್ರಿಂದ, ಅಂದರೆ ಈಗೇನು ಶ್ರೀಗಂಧ ತೇಯ್ದಿದ್ದೀನಿ ಅದೇ ರೀತಿ ಅರಿಶಿಣದ ಕೊಂಬನ್ನು ತೇಯ್ದು ಎರಡನ್ನು ಮಿಶ್ರಣ ಮಾಡಿ ಅಪ್ಲೈ ಮಾಡೋದ್ರಿಂದ ಮೊಡವೆಗಳನ್ನು ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಈಗ ಪ್ಯಾಕ್ ರೆಡಿಯಾಗಿದೆ. ಸೊ ಇದನ್ನು ಮೊಡವೆ ಇರೋ ಜಾಗಕ್ಕೆ ಅಪ್ಲಿಕೇಶನ್ ಮಾಡಿ ಹೇಗೆ ಬಳಸೋದು ಅನ್ನೋದನ್ನು ನೋಡೋಣ. ಸೊ ಈ ರೀತಿ ಮೊಡವೆ ಇರ್ತಕ್ಕಂಥ ಜಾಗಕ್ಕೆ ನೀವು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಶ್ರೀಗಂಧದ ಮಿಶ್ರಣವನ್ನು ಅಪ್ಲೈ ಮಾಡಬೇಕು. ಸೊ ಮೊಡವೆ ಎಲ್ಲೆಲ್ಲಿರುತ್ತೆ ಅಲ್ಲಿಗೆ ಅಪ್ಲೈ ಮಾಡ್ತಾ ಬನ್ನಿ. ಪ್ರತಿದಿನ ಇದರಿಂದ ಉಪಯೋಗ ಆಗುತ್ತೆ. ಸೊ ಹೆಚ್ಚು ಮೊಡವೆ ಇರ್ತಕ್ಕಂಥ ಜಾಗಕ್ಕೆ ಮಿಶ್ರಣವನ್ನು ಮಾಡೋದು. ಈಗ ಇದಕ್ಕೆ ಹಾಕ್ಕೊಂಡಿರೋ ಮಿಶ್ರಣ ಯಾವುದಂದರೆ ಶ್ರೀಗಂಧ ಮತ್ತು ಅರಿಶಿನ ಪುಡಿ. ಸೊ ಶ್ರೀಗಂಧವನ್ನು ತೇಯ್ದು ಉಪಯೋಗಿಸ್ತಾ ಇದ್ದೀನಿ. ಅರಿಶಿಣವನ್ನು ಕೂಡ ನೀವು ಅರಿಶಿಣದ ಕೊಂಬನ್ನು ಹಾಲಲ್ಲಿ ನೆನೆಸಿ ತೇಯ್ದು ಬಳಸ್ಬೋದು. ಶುದ್ಧ ಅರಿಶಿಣ ಇದ್ದರೆ ಕೂಡ ಹಾಗೆ ಅಪ್ಲೈ ಮಾಡ್ಬೋದು. ಯಾವುದೇ ಅಪ್ಲಿಕೇಶನಲ್ಲಿ ಬರೀ ಪ್ಯಾಕ್ ಹಾಕಿ ಬಿಡಬಾರ್ದು, ಸ್ವಲ್ಪನಾದರೂ ಸ್ವಲ್ಪ ಮಸಾಜ್ ಕೊಟ್ಟಾಗ ಅದು ಅಬ್ಸರ್ವೇಷನ್ ಚೆನ್ನಾಗಾಗುತ್ತೆ. ಮತ್ತು ಒತ್ತಿ ತಿಕ್ಕಬಾರ್ದು, ಉಜ್ಜಬಾರ್ದು, ಸ್ಕಿನ್ ಹಾಳಾಗುತ್ತೆ. ಸ್ಮೂತಾಗಿ ಮಸಾಜನ್ನು ಮಾಡಬೇಕು. ಸೊ ಈ ರೀತಿ ನೀವು ಶ್ರೀಗಂಧದ ಪ್ಯಾಕನ್ನು ನೀವು ಹಾಕೋದ್ರಿಂದ ಮೊಡವೆಗಳು ನಿವಾರಣೆ ಆಗುತ್ತೆ. ಮತ್ತು ಈ ಶ್ರೀಗಂಧವನ್ನೇ ನೀವು ನೀರು ಕುಡಿಯುವಾಗ ತೇಯ್ದಿಟ್ಕೊಂಡು ಒಂದು ಕಡಲೆಕಾಳಷ್ಟು ಗಾತ್ರದ ಶ್ರೀಗಂಧವನ್ನು ನೀವು ಕುಡಿಯೋ ನೀರಲ್ಲಿ ಬೆರೆಸಿ ಆಗಾಗ ಕುಡಿತಾ ಬಂದರೆ ದೇಹದ ಒಳಭಾಗದ ರಕ್ತದ ಶುದ್ಧೀಕರಣ ಆಗುತ್ತೆ, ದೇಹದ ಉಷ್ಣತೆ ನಿವಾರಣೆ ಆಗುತ್ತೆ, ದೇಹ ತಂಪಾಗಿ ನಿಮ್ಮ ಮೊಡವೆಗಳು ನಿವಾರಣೆ ಆಗಲಿಕ್ಕೂ ಕೂಡ ತುಂಬ ಉತ್ತಮವಾದ ಔಷಧಿ ಆಗುತ್ತೆ. ಸೊ ಶ್ರೀಗಂಧವನ್ನು ನೀರಿನ ಜೊತೆನೂ ಸೇವಿಸಬಹುದು, ಜೊತೆಗೆ ಪ್ರತಿದಿನ ಈ ರೀತಿ ಮಸಾಜ್ ಮಾಡಿ ಒಂದು ಫೇಸ್ ಪ್ಯಾಕನ್ನು ಹಾಕಿದ್ರೆ ಸೊ ಒಂದು ಮೊಡವೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು.